Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಿರುತ್ತೆ, ಹೆಣ್ಮಕ್ಳಿಗಾಗಿ ಸರ್ಕಾರಗಳು ಒಂದಷ್ಟು ಯೋಜನೆಗಳನ್ನ ಮಾಡಿದ್ದಾವೆ. ಸೊ ಯಾವ ಯೋಜನೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮನೆಯಲ್ಲೂ ಹೆಣ್ಮಕ್ಳಿದ್ರೆ ಅಂಥವ್ರಿಗೆ ಈ ಒಂದು ಮಾಹಿತಿ ತುಂಬಾ ಯೂಸ್ ಆಗುತ್ತೆ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ವಿಡಿಯೋನ ಶೇರ್ ಮಾಡಿ. ಬನ್ನಿ, ಹಾಗಿದ್ರೆ ಏನಪ್ಪ ವಿಷಯ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆ. ಸುಕನ್ಯಾ ಸಮೃದ್ಧಿ ಯೋಜನೆ ಬಂದ್ಬಿಟ್ಟು ಪ್ರತಿಯೊಂದು ಮನೆಯಲ್ಲಿ ಒಂದು ಹೆಣ್ಣು ಮಗುಗೆ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಮಾಡಿಸ್ಬೋದು. ಮೀನ್ಸ್ ನೀವು ತಿಂಗಳಿಗೆ ಇಷ್ಟು ಅಂತ ಕಟ್ಕೊಂಡು ಹೋದ್ರೆ ಇಷ್ಟು ವರ್ಷ ಆದ್ಮೇಲೆ ನಿಮಗೆ ಒಂದು ಅಮೌಂಟು ನಿಮಗೆ ಕೈಗೆ ಸಿಗತ್ತೆ. ಸೊ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಯೋಜನೆ ಬಾಲಿಕಾ ಸಮೃದ್ಧಿ ಯೋಜನೆ ಅಂತ. ಸೊ ಇದು ಬಂದ್ಬಿಟ್ಟು ಹೆಂಗೆ ಅಂದ್ರೆ, ಬಡತನ ರೇಖೆಗಿಂತ ಕೆಳಗಿರುವ ಜನರು ಇದರ ಪ್ರಯೋಜನಗಳಿಗೆ ಅರ್ಹರಾಗಿರ್ತಾರೆ. ಆ, ತುಂಬಾ ಬಡತನ ಇರುತ್ತಲ್ಲ, ಸೊ ಅಂಥವ್ರು ಈ ಪ್ರಯೋಜನನ ಪಡ್ಕೋಬಹುದು ಅಂತ ಹೇಳ್ಬೋದು. ಸೊ ಇದರಲ್ಲಿ ಬಂದ್ಬಿಟ್ಟು ಈ ಯೋಜನೆ ಬಂದ್ಬಿಟ್ಟು ಮಣಿಪುರ ಸರ್ಕಾರ ನಿರ್ವಹಿಸ್ತಾ ಇದೆ. ಇದರ ಅಡಿಯಲ್ಲಿ ಬಂದ್ಬಿಟ್ಟು ವಾರ್ಷಿಕದಲ್ಲಿ ವಾರ್ಷಿಕದಲ್ಲಿ ರೂಪಾಯಿ ಮುನ್ನೂರು ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೆ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಸೊ ಮಣಿಪುರದಲ್ಲಿ ಬಂದ್ಬಿಟ್ಟು ಬಾಲಿಕಾ ಸಮೃದ್ಧಿ ಯೋಜನೆ ಒಂದು ಜಾರಿಯಾಗಿದೆ. ಅಲ್ಲಿ ಬಂದ್ಬಿಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಬಂದ್ಬಿಟ್ಟು ವರ್ಷಕ್ಕೆ ಮುನ್ನೂರಿಂದ ಸಾವಿರ ರೂಪಾಯಿವರೆಗೂ ಸ್ಕಾಲರ್ಶಿಪ್ ಅನ್ನ ಅವರು ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸಿ ಬಿ ಎಸ್ ಇ ಉಡಾನ್ ಯೋಜನೆ ಅಂತ. ಈ ಉಡಾನ್ ಎಂದು ಏನೋದು Central Board of Secondary Education ಇಂದ ಪ್ರಾರಂಭಿಸಿದ ಯೋಜನೆಯಾಗಿದೆ. ಇದು ಬಂದ್ಬಿಟ್ಟು ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಶಾಲಾ ಶಿಕ್ಷಣ ಮತ್ತು ಎಂಜಿನಿಯರಿಂಗ್ ಪ್ರವೇಶ ಪರೀಕ್ಷೆಗಳ ನಡುವಿನ ಅಂತರವನ್ನ ಕಡಿಮೆ ಮಾಡೋದಕ್ಕೋಸ್ಕರ ಈ ಯೋಜನೆಯನ್ನ ಪ್ರಾರಂಭಿಸಿದ್ದಾರೆ. ಇದು ಬಂದ್ಬಿಟ್ಟು ಟೆಂತ್ ಅಲ್ಲಿ ಅಂದ್ರೆ ಎಸ್ ಎಸ್ ಎಲ್ ಸಿದಲ್ಲಿ ಸೆವೆಂಟಿ ಪರ್ಸೆಂಟ್ ಅಂಕಗಳು ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಅಂಕಗಳು ಮತ್ತು ವಿಜ್ಞಾನ ಮತ್ತೆ ಗಣಿತದಲ್ಲಿ ಎಂಬತ್ತು ಪರ್ಸೆಂಟ್ ಅಂಕಗಳ ಅಂಕಗಳನ್ನ ಪಡೆದವರು ಈ ಯೋಜನೆ ಈ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೋಬಹುದು. ಸೊ ಇದು ಹತ್ತನೇ ತರಗತಿಯಲ್ಲಿ ಸೆವೆಂಟಿ ಪರ್ಸೆಂಟ್ ಅಂಕ ಅಂದ್ರೆ ಟೋಟಲ್ ಮಾರ್ಕ್ಸ್ ಸೆವೆಂಟಿ ಪರ್ಸೆಂಟ್ ಇರಬೇಕು. ಹಾಗೆ ವಿಜ್ಞಾನ ಮತ್ತೆ ಗಣಿತದಲ್ಲಿ ಮಾತ್ರ ಏಯ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಂಡಿರೋರು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅರ್ಜಿ ಸಲ್ಲಿಸೋದಕ್ಕೆ ಏನಪ್ಪಾ ಒಂದು ವೆಬ್ಸೈಟ್ ಅಂತ ಅಂದ್ರೆ, ನಾನಿಲ್ಲಿ ಕೆಳಗಡೆ ಒಂದು ವೆಬ್ಸೈಟ್ನ ಕೊಟ್ಟಿರ್ತೀನಿ. ಆ ವೆಬ್ಸೈಟ್ ಸೊ ಈ ವೆಬ್ಸೈಟ್ನ ಕ್ಲಿಕ್ ಮಾಡಿ, ನಾನು ಎರಡು ವೆಬ್ಸೈಟ್ನ ಕೊಟ್ಟಿರ್ತೀನಿ. ಆ ಎರಡರಲ್ಲಿ ಯಾವ ವೆಬ್ಸೈಟ್ಗಾದರೂ ಹೋಗ್ಬಿಟ್ಟು ನೀವು ಚೆಕ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು.
ನೆನಪಿರ್ಲಿ, ಮಾರ್ಕ್ಸ್ ಬಂದ್ಬಿಟ್ಟು ಅಬೌವ್ ಸೆವೆಂಟಿ ಪರ್ಸೆಂಟ್ ಇರಬೇಕು, ಹಾಗೆ ವಿಜ್ಞಾನ ಮತ್ತೆ ಗಣಿತದಲ್ಲಿ ಏಯ್ಟಿ ಪರ್ಸೆಂಟ್ ಇರಬೇಕು. ನೆಕ್ಸ್ಟ್ ಒಂದು ಯೋಜನೆ ಬಂದ್ಬಿಟ್ಟು ಪ್ರೌಢ ಶಿಕ್ಷಣಕ್ಕಾಗಿ ಬಾಲಕಿಯರಿಗೆ ರಾಷ್ಟ್ರೀಯ ಪ್ರೋತ ಪ್ರೋತ್ಸಾಹ ಯೋಜನೆಯನ್ನ ನೀಡಿದ್ದಾರೆ. Means national scheme of incentive of girls for secondary education. ಅಂದ್ರೆ ಈ ಕೇಂದ್ರ ಸರ್ಕಾರ ಬಂದ್ಬಿಟ್ಟು ಎರಡ್ ಸಾವಿರದ ಎಂಟರಲ್ಲಿ ಪ್ರೌಢ ಶಿಕ್ಷಣಕ್ಕೆ ಬಾಲಕಿಯರಿಗೆ ಪ್ರೋತ್ಸಾಹ ನೀಡುವ ರಾಷ್ಟ್ರೀಯ ಯೋಜನೆಯನ್ನು ಪ್ರಾರಂಭಿಸಿತು. ಮತ್ತೆ ಎರಡ್ ಸಾವಿರದ ಎಂಟರಲ್ಲಿ ಬಂದ್ಬಿಟ್ಟು ಈ ಯೋಜನೆ ಒಂದು ಜಾರಿಯಾಗುತ್ತೆ. ಸೊ ಒಂದು ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಆದ್ಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವಲ್ಲ ನಾವು ಸ್ಕೂಲ್ಗೆ. ಸೊ ಆವಾಗ ಬಂದ್ಬಿಟ್ಟು ನಾವು ಈ ಯೋಜನೆಯನ್ನ ಬೇಕಿದ್ರೆ ಅರ್ಹ ಅಭ್ಯರ್ಥಿಗಳು ಇದಕ್ಕೆ ಸಲ್ಲಿಸ್ಬೋದು ಅರ್ಜಿಯನ್ನ ಅಂತ ಹೇಳ್ಬೋದು. ಮೀನ್ಸ್ ಇದರಲ್ಲಿ ಪ್ರೋತ್ಸಾಹ ಧನವನ್ನ ಕೂಡ ನೀಡ್ತಾರೆ. ಮೀನ್ಸ್ ಸ್ಕಾಲರ್ಶಿಪ್ ನ ವರ್ಷಕ್ಕೆ ಇಷ್ಟು ಅಂತ ಇದ್ರಲ್ಲೂ ಕೊಡ್ತಾರೆ. ಈ ಯೋಜನೆ ಎಂಟು ಮತ್ತು ಒಂಬತ್ತನೇ ತರಗತಿಗೆ ಪ್ರವೇಶ ಪಡೆದ ಎಲ್ಲಾ ಹುಡುಗಿಯರಿಗೆ ಪ್ರಯೋಜನಗಳನ್ನ ಒದಗಿಸಲಾಗುತ್ತೆ. ನಾನು ಹೇಳಿದ್ನಲ್ವಾ, ಸೊ ಸೆವೆಂತ್ ಕಂಪ್ಲೀಟ್ ಆಗಿ ಏಯ್ತ್ ನೈನ್ತ್ ಟೆಂತ್ ಮುಂದಕ್ಕೆ ಹೋಗ್ತಾರಲ್ಲ ಅಂತ ಹುಡುಗಿಯರಿಗೆ ಈ ಯೋಜನೆ ಆ ಯೋಜನೆ ಪ್ರಯೋಜನವನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಹದ್ ಸೊ ಹದಿನೆಂಟು ವರ್ಷ ತುಂಬಿದ ಮೇಲೆ ಗೌರ್ಮೆಂಟ್ ಕಡೆಯಿಂದ ಹೆಣ್ಣು ಮಗುವಿನ ಹೆಸರಿನಲ್ಲಿ ಮೂರ್ ಸಾವಿರ ರೂಪಾಯಿ ಡೆಪಾಸಿಟ್ ಮಾಡ್ತಾರೆ ಬ್ಯಾಂಕ್ಗೆ. ಸೊ ಇದರಿಂದ ನಮ್ಗೆ ಬಡ್ಡಿ ಸಮೇತ ಬರುವಂತ ಮೊತ್ತಗಳು ನಮ್ಗೆ ಸಿಗುತ್ತೆ. ಸೊ ಈ ಯೋಜನೆಯ ಪ್ರಯೋಜನ ಕೂಡ ನೀವು ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕನ್ಯಾಶ್ರೀ ಪ್ರಕ್ರ ಪ್ರಕಲ್ಪ ಅಂತ, ಕನ್ಯಾಶ್ರೀ ಪ್ರಕಲ್ಪ ಯೋಜನೆ. ಈ ಯೋಜನೆ ಬಗ್ಗೆ ನಾನು ನಿಮ್ಗೆ ಡೀಟೇಲ್ ಆಗಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಯಾವ್ಯಾವ ಯೋಜನೆ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನೋಡಿ. ಸುಕನ್ಯಾ ಸಮೃದ್ಧಿ ಯೋಜನೆ ಆಲ್ರೆಡಿ ಜಾರಿಯಲ್ಲಿದೆ. ಬಾಲಿಕಾ ಸಮೃದ್ಧಿ ಯೋಜನೆ ಎರಡನೇದು, ಹಾಗೆ C B S E Udan ಯೋಜನೆ ಅಂತ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪ್ರೌಢ ಶಿಕ್ಷಣಕ್ಕಾಗಿ ಬಾಲಕಿಯರಿಗೆ ರಾಷ್ಟ್ರೀಯ ಪ್ರೋತ್ಸಾಹ ಯೋಜನೆ. ಅದಾದ್ಮೇಲೆ ಇನ್ನೊಂದು ಕನ್ಯಾಶ್ರೀ ಪ್ರಕಲ್ಪ ಯೋಜನೆ ಅಂತ ಇರೋ ಈ ಐದು ಯೋಜನೆಯ ಪ್ರಯೋಜನವನ್ನ ನೀವು ಪಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ನೀವು ಕೂಡ ಈ ಒಂದು ಯೋಜನೆಯ ಪ್ರಯೋಜನ ಪಡ್ಕೊಂಡು ಆ ವರ್ಷಕ್ಕೊಂದ್ಸಲ ಸ್ಕಾಲರ್ಶಿಪ್ ಕೊಡ್ತಾರೆ. ಸೊ ನೀವು ಈ ಪ್ರಯೋಜನ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ವಿಡಿಯೋಗೆ ಒಂದು ಲೈಕ್ ಮಾಡ್ಬೇಕು, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching.